ಸ್ನೇಹಿತರೆ, ಈ ವಿಡಿಯೋನ ನೋಡೋದಕ್ಕೆ ಹೋಗಬೇಡಿ, ಸುಮ್ಮನೆ ಅಡಿಕ್ಟ್ ಆಗ್ಬಿಡ್ತೀರ ಆಮೇಲೆ. ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ತುಂಬ ಜನ ಕೇಳ್ತಾ ಇದ್ರು ತುಮಕೂರಿನಲ್ಲಿ ಒಳ್ಳೆ ನಾಟಿ ಸ್ಟೈಲಲ್ಲಿ ಎಲ್ಲಾದರೂ ಹೋಟೆಲಲ್ಲಿ ಒಂದು ನಾನ್ ವೆಜ್ ಊಟ ಇದ್ದರೆ ತಿಳಿಸಿ ಅಂತ. ಸೊ ಅದ್ರ ಬಗ್ಗೆನೇ ನಾನು ತಿಳಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ, ಬನ್ನಿ.
ರಘು ಅವರೇ ನಮಸ್ಕಾರ. ನಮ್ಮಲ್ಲಿ ಹೊಸದಾಗಿ ಚಿಕನ್ ಪಲಾವ್ ಸ್ಟಾರ್ಟ್ ಮಾಡಿದ್ದೀವಿ, ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಇಂಪ್ರೂವ್ಮೆಂಟ್ ಇದೆ. ತುಮಕೂರಲ್ಲಿ ಒಂದು ಓಪನ್ ಮಾಡ್ತಾ ಇದ್ದೀವಿ. 99 ರುಪೀಸ್ಗೆ ಚಿಕನ್ ಪಲಾವ್ ಸಿಗುತ್ತೆ, ಮತ್ತು 99ಗೆ ಕಬಾಬು, 99ಗೆ ಫ್ರೈ ಸಿಗುತ್ತೆ. ಬನ್ನಿ ಒಂದ್ಸರಿ ಎಲ್ಲ ಟೇಸ್ಟ್ ಮಾಡಿ ಸರ್. ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀವಿ ನಾವು. ನೆನ್ನೆನೇ ಮಾಡಿರೋದು. ಫುಲ್ ನಾಟಿ ಸ್ಟೈಲು, ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರು ಅದು ಇದು ಏನೂ ಹಾಕಲ್ಲ. ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಒಳಗಡೆ ನೋಡ್ಬೋದು. ಬರೀ ಪ್ಯೂರ್ ನಮ್ಮ ನಾಟಿ ಮಸಾಲೆ ಹಾಕಿ ಎಲ್ಲ ಮಾಡ್ತಾಯಿದ್ದೀನಿ.
ನಾನು ಸಹ ಟೇಸ್ಟ್ ಮಾಡ್ತಾ ಇದ್ದೀನಿ. ನಾಟಿ ಸ್ಟೈಲು ಸಖತ್ತಾಗಿದೆ.
ನಾವು ಈ ಚಿಕನ್ನು ಮಟನ್ ಏನು ಯೂಸ್ ಮಾಡ್ತಾಯಿದ್ದೀವಿ, ಎದುರುಗಡೆ ಹಲಾಲ್ ಮಾಡ್ತಾರೆ, ಅವ್ರದ್ದೇ ಅಂಗಡಿ. ಅಲ್ಲಿಂದನೇ ಡೈರೆಕ್ಟು ಫ್ರೆಶ್ ಆಗಿರುತ್ತೆ, ತೊಗೊಂಬಂದು ಅಲ್ಲೇ ರೆಡಿ ಮಾಡ್ತಾಯಿದ್ದೀವಿ.
ಸ್ನೇಹಿತರೆ, ಇದೇನು ನೋಡ್ತಾ ಇದ್ರು, ಇದು SSIT college opposite road. Opposite ರೋಡಲ್ಲಿ ಒಂದು ಲೈಟ್ ಕಂಬ ಇದೆ ದೊಡ್ಡದು, ಅದು ಎದುರುಗಡೆನೇ ಮಾದೇವಣ್ಣ ಹೋಟೆಲ್ ಇರೋದು.